Koo Koo TV.
Koklapura ಎಂಬ ಊರಲ್ಲಿ ನರ್ಮದಾ ಎಂಬ ವಯಸ್ಸಾದ ಮುದುಕಿ ವಾಸಿಸ್ತಾ ಇದ್ಲು. ಆ ವಯಸ್ಸಾದ ಹೆಂಗ್ಸನ್ನ ಅವಳ ಮಗ ಮತ್ತೆ ಸೊಸೆ ಅವಳ ಮೊಮ್ಮಗನ ಅವನ್ ಜೊತೆಗೆ ಊರಲ್ಲೇ ಬಿಟ್ಟಿದ್ರು. ಒಂದ್ ವರ್ಷ ಕಳೆದ್ ಹೋಯ್ತು. ಮತ್ತೆ ನರ್ಮದಾ ಮನೆಯಲ್ಲಿ ತಿನ್ನೋಕೆ ಏನೂ ಇರ್ಲಿಲ್ಲ, ಆಹಾರ ಖಾಲಿಯಾಗಿ ಹೋಗಿತ್ತು. ಒಂದು ದಿನ ನರ್ಮದಾ ರಿಂಕುನ ಕರ್ಕೊಂಡು ನಿರ್ಮಲಾ ಮನೆಗೆ ಏನಾದ್ರೂ ತಿನ್ನಕ್ಕೆ ಕೇಳಕ್ ಹೋಗ್ತಾಳೆ. ನಿರ್ಮಲಾ, ಅರೇ ನಿರ್ಮಲಾ, ಒಳಗಡೆ ಇದೀಯಾ? ಏನಿದು ಬೆಳಗ್ ಬೆಳಗ್ಗೆ? ನಿರ್ಮಲಾ, ನನ್ನನ್ನ ಕ್ಷಮಿಸ್ಬಿಡು, ರಿಂಕುಗೆ ತುಂಬಾನೇ ಹಸುವಾಗಿದೆ. ನೀನೇನಾದ್ರೂ ಅಡಿಗೆ ಮಾಡಿದ್ರೆ ಅವನಿಗಷ್ಟೇ ಏನಾದ್ರೂ ತಿನ್ನಕ್ ಕೊಡ್ತೀಯಾ? ಬೆಳಗ್ಗೆ ಆದ್ರೆ ಸಾಕು ಭಿಕ್ಷುಕರು ಬಂದ್ಬಿಡ್ತಾರೆ. ನಿನಗೆ ಎಷ್ಟು ಸಾರಿ ಹೇಳಿದೀನಿ, ನಿನ್ ಮಗ ಸೊಸೆ ನಿನ್ನನ್ನ ಬಿಟ್ಟು ಹೋದ್ರು, ಈ ರಿಂಕುನ್ ಕೂಡ ಇಲ್ಲೇ ಬಿಟ್ಟು ಹೋದ್ರು. ಏನ್ ಈ ಊರು ನಿನ್ನನ್ ನೋಡ್ಕೋಬೇಕಾ ಹೇಗೆ? ಅಯ್ಯೋ ನಿರ್ಮಲಾ, ನನ್ ಮಾತ್ ಸ್ವಲ್ಪ ಕೇಳಿಸ್ಕೋ. ನರ್ಮದಾ ಇನ್ನೂ ಹೇಳೋ ಅಷ್ಟ್ರಲ್ಲಿ ನಿರ್ಮಲಾ ತನ್ ಮನೆ ಬಾಗ್ಲನ್ನ ಜೋರಾಗಿ ಹಾಕೊಳ್ತಾಳೆ. ನರ್ಮದಾಗೆ ಅಳು ಬರುತ್ತೆ.
ನೀವು ಅಳ್ಬೇಡಿ ಅಜ್ಜಿ, ನಾನು ದೊಡ್ಡೋನಾದ್ಮೇಲೆ ತುಂಬ ದುಡ್ಡು ಮಾಡಿಬಿಟ್ಟು ನಿಮಗೆ ಕೊಡ್ತೀನಿ. ಯಾಕಂದ್ರೆ ನೀವು ಅವಾಗ ಯಾರ ಮಾತನ್ನು ಕೇಳೋ ಹಾಗಿರಲ್ಲ.
ಅಯ್ಯೋ, ನೀ ನನ್ನ ಪ್ರೀತಿಯ ಮೊಮ್ಮಗ ಅಲ್ವಾ? ಬಾ, ಇಲ್ಲಿಂದ ಸ್ವಲ್ಪ ದೂರ ಹೋಗೋಣ, ಮುಖ್ಯಸ್ಥನ ಮನೆಗೆ. ನರ್ಮದಾ ಮತ್ತೆ ರಿಂಕು ಮುಖ್ಯಸ್ಥನ ಮನೆಗೆ ಹೋಗ್ತಾರೆ. ಮುಖ್ಯಸ್ಥ ಮನೆ ಹೊರಗಡೆ ಪೇಪರ್ ಓದ್ತಾ ಕೂತಿರ್ತಾನೆ.
ಪ್ರಣಾಮಗಳು ಮಾತೆ ಅವರೇ.
ಸಂತೋಷವಾಗಿರು ಬೋಲು, ಅಂದ್ರೆ ಮುಖ್ಯಸ್ಥರೇ.
ಅಯ್ಯೋ ಅಮ್ಮ, ನಾನು ನಿಮ್ಮ ಬೋಲುನೇ. ಏನಾಗಬೇಕು ಅಂತ ಹೇಳಿ.
ನಿನ್ ನೋಡಿದ ತಕ್ಷಣ ನನಗೆ ಯಾವಾಗ್ಲೂ ನನ್ನ ಮಗಂದೇ ನೆನಪಾಗುತ್ತೆ.
ತಮ್ಮ ಮಗನೇ ಅನ್ಕೊಳ್ಳಿ. ಮತ್ತೆ ಹೇಳಿ, ನಾನು ನಿಮ್ಗೆ ಏನ್ ಸಹಾಯ ಮಾಡಲಿ?
ನಿನಗೆ ಗೊತ್ತಲ್ವಾ, ನನ್ನ ಮಗ ಎಲ್ಲ ಜಮೀನನ್ನ ಮಾರಿ ಹೊರಟು ಹೋದ ಅಂತ. ಈಗ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಮನೆಯಲ್ಲಿ ಒಂದ್ ತುತ್ತಿಗೂ ಗತಿ ಇಲ್ಲ. ನಿರ್ಮಲಾ ಕೂಡ ಸಹಾಯ ಮಾಡಕ್ಕೆ ನಿರಾಕರಿಸಿದ್ಲು. ಅದಕ್ಕೆ ನಾನು ಇಲ್ಲಿವರೆಗೂ ಬಂದೆ. ರಿಂಕುಗೆ ತುಂಬಾನೇ ಹಸುವಾಗಿದೆ, ಅವನಿಗೇನಾದ್ರೂ ಸ್ವಲ್ಪ ತಿನ್ನಕ್ ಕೊಡ್ತೀಯಾ?
ಇದು ಕೇಳುವಂಥ ವಿಷಯನಾ? ನಿಮ್ಗೆ ಯಾವಾಗ ಬೇಕೋ ಏನ್ ಬೇಕೋ ಎಲ್ಲ ತಗೊಂಡೋಗಿ. ಇನ್ ಮಿಕ್ಕಿದ ರೇಷನ್ನು ನಾನೇ ನಿಮ್ಮ ಮನೆಗೆ ತಲುಪಿಸ್ಬಿಡ್ತೀನಿ, ಸರಿನಾ?
ನಿನ್ನಿಂದ ತುಂಬಾನೇ ಉಪಕಾರ ಆಗುತ್ತೆ. ನಾನು ವಿಚಾರ ಮಾಡ್ತಾ ಇದ್ದೆ, ನೀನೇನ್ ರೇಷನ್ ಕೊಡ್ತೀಯೋ ಅದಕ್ಕೆ ನಾನು ನಿನ್ನ ಹತ್ರ ಕೆಲಸ ಮಾಡ್ತೀನಿ. ಯಾಕಂದ್ರೆ ನಿನ್ನ ಹತ್ರ ಸಾಲ ಇಸ್ಕೊಳಕ್ಕೆ ನನಗಿಷ್ಟ ಇಲ್ಲ.
ನೀವು ಚಿಂತೆ ಮಾಡ್ಬಿಡಿ ಅಮ್ಮ, ನಾನು ನಾಳೆನೇ ಎಲ್ಲ ವ್ಯವಸ್ಥೆ ಮಾಡಿ ನಿಮ್ಮ ಮನೆ ಕಳಿಸ್ಕೊಡ್ತೀನಿ.
ಮುಖ್ಯಸ್ಥ ಡಬ್ಬಿನಲ್ಲಿ ಊಟನ ನರ್ಮದಾ ಕೊಡ್ತಾನೆ. ನರ್ಮದಾ ಮತ್ತೆ ರಿಂಕು ತಮ್ಮ ಮನೆಗೆ ವಾಪಸ್ ಹೋಗ್ತಾರೆ. ತಗೋ ಮೊಮ್ಮಗ್ನೆ, ಹೊಟ್ಟೆ ತುಂಬಾ ಊಟ ಮಾಡು. ಮುಖ್ಯಸ್ಥರು ರೇಷನ್ ಕಳ್ಸಿದ್ಮೇಲೆ ನಿನ್ನ ಅಜ್ಜಿ ಅಕ್ಕಿ ಬೇಳೆ ದೊಡ್ಡ ಅಂಗಡಿನೇ ತೆಗೆದ್ಬಿಡ್ತಾಳೆ. ಆಗ ನಾನು ಅಕ್ಕಿ ಬೇಳೆ ವ್ಯಾಪಾರ ಮಾಡಿ ನಿನಗೆ ಹೊಸ ಬಟ್ಟೆ ಮತ್ತೆ ಆಟದ ಸಾಮಾನುಗಳನ್ನ ತಗೊಂಡ್ ಬರ್ತೀನಿ.
ಹಾ ಅಜ್ಜಿ, ಎಷ್ಟೊಂದು ಆಟದ ವಸ್ತುಗಳು. ಮತ್ತೆ ಅಜ್ಜಿ, ನನಗೆ ಪುಸ್ತಕ ಕೂಡ ಬೇಕು. ಆಗ್ಲೇ ತಾನೇ ಆಫೀಸರ್ ಆಗೋದು, ಆಮೇಲೆ ದುಡ್ಡು ಮಾಡ್ಬೋದು.
<laughs> ತುಂಬಾನೇ ಮುದ್ದಾಗಿ ಮಾತಾಡ್ತೀಯ ನೀನು. ನಿನ್ನ ನೋಡ್ತಿದ್ರೆ ನನಗಾಗ್ತಿರೋ ದುಃಖನ ಎಲ್ಲ ಮರ್ತ್ ಹೋಗ್ತೀನಿ.
ಅಜ್ಜಿ,
ಸರಿ ರಿಂಕು, ಹೇಳು, ಏನ್ ವಿಷಯ?
ನಾನು ಬೇರೆ ಏನೋ ಹೇಳ್ತಾ ಇದ್ದೆ.
ಹೌದಾ, ಹೇಳು, ನಾನು ಕೇಳಿಸ್ಕೊತೀನಿ.
ಅಜ್ಜಿ, ನಾನು ಹೊರಗಡೆ ಆ ನದಿ ಹತ್ರ ಮಣ್ಣಿನ ಜೊತೆ ಆಟ ಆಡಿದ್ರೆ ಬಟ್ಟೆ ಎಲ್ಲ ಗಲೀಜಾಗುತ್ತಲ್ಲ, ಅದಕ್ಕೆ ನಿಮ್ಮ ಹತ್ರ ಕೇಳ್ಕೊಂಡು ಹೋಗೋಣ ಅಂತ ಅನ್ಕೊಂಡೆ.
ಹೌದಾ, ಇದಾ ವಿಷಯ? <laughs> ಹೋಗು, ಆಟಾಡೋಗು. ಆದ್ರೆ ಮನೆಗೆ ಬೇಗ ವಾಪಸ್ ಬಾ, ಮತ್ತೆ ನದಿ ಹತ್ರ ಹೋಗ್ಬೇಡ.
ಸಾಕು ಸಾಕು ಅಜ್ಜಿ, ನನಗೆಲ್ಲ ಗೊತ್ತು. ನದಿ ಹತ್ರ ಹೋಗ್ಬೇಡ, ತರ್ಲೆ ಮಾಡಕ್ ಹೋಗ್ಬೇಡ, ಮತ್ತೆ ಮಣ್ಣು ತಿನ್ನಕ್ ಹೋಗ್ಬೇಡ ಅಲ್ವಾ ಅಜ್ಜಿ?
<laughs> ಆಯ್ತು, ಹೋಗ್ಬಾ. ಹೋಗಿ ಬೇಗ ಬಾ ಮನೆಗೆ. ನರ್ಮದಾ ಮನೆಯಿಂದ ದೂರದಲ್ಲಿ ಒಂದು ಚಿಕ್ಕದಾದ ನದಿ ಇತ್ತು. ರಿಂಕು ನದಿ ದಡದಲ್ಲಿ ಮಣ್ಣಲ್ಲಿ ಆಟ ಆಡ್ತಾ ಇದ್ದ. ಅಲ್ಲೊಬ್ಬ ವ್ಯಕ್ತಿ ವಿಚಿತ್ರವಾದ ವೇಷದಲ್ಲಿ ಅಲ್ಲಿ ಬರ್ತಾನೆ. ಅವನ್ ಮಣ್ ತಿನ್ನೋದ್ ನೋಡಿ ಅವನ್ ಹತ್ರ ಬರ್ತಾನೆ.
ಅಯ್ಯೋ ಪುಟ್ಟ, ಆ ಮಣ್ಣು ಯಾಕೆ ತಿಂತಾ ಇದೀಯಾ? ನೀವು ಕೂಡ ತಿನ್ನಿ ಮಾಮ ಅವರೇ, ತುಂಬಾ ಸ್ವಾದಿಷ್ಟವಾಗಿದೆ. <laughs> ಒಂದೇ ಭೇಟಿಯಲ್ಲಿ ನನ್ನ ನಿಮ್ಮವನೇ ಅನ್ಕೊಂಡ್ಬಿಟ್ಟಿಯಾ? ಸರಿಯಾಗಿ ಹೇಳ್ತಾರೆ, ಮಕ್ಕಳು ಮನ್ಸು ತುಂಬಾ ಶುದ್ಧ ಅಂತ. ಕೊಡು, ನೀನ್ ಹೇಳಿದ್ಮೇಲೆ ಮಾಮ ತಿನ್ಲೇಬೇಕಲ್ವಾ? ಈ ತಗೊಳ್ಳಿ ಮಾಮ ಅವರೇ.
ರಿಂಕು ಕೈಯಿಂದ ಕೊಟ್ಟಿರೋ ಮಣ್ಣನ್ನ ಆ ದೇವತಾ ಮನುಷ್ಯ ತಿಂತಾನೆ. ಅದ್ ತಿಂದ ತಕ್ಷಣ ಅವನಿಗೆ ತುಂಬಾನೇ ಇಷ್ಟ ಆಗುತ್ತೆ.
ವಾ, ಏನಪ್ಪಾ ಇದು ಎಷ್ಟು ಸ್ವಾದಿಷ್ಟವಾಗಿತ್ತು. ಹೇಳಿದ್ದೆ ತಾನೇ ಮಾಮ ಅವರೇ.
ರಿಂಕು ತನ್ನ ಕೈಯನ್ನ ಮುಂದೆ ಚಾಚ್ತಾನೆ ಮತ್ತೆ ಕಣ್ಣು ಮುಚ್ಕೊಂಡು ಹಾಗೆ ನಗ್ತಾನೆ.
ಇದೇನಿದು ಅಳಿಯ, ಮಾಮಂಗೆ ಏನಾದ್ರೂ ಹೇಳ್ಬೇಕು ಅಂತಿದ್ಯಾ? ಅಯ್ಯೋ, ನಿಮ್ಗೆ ಅರ್ಥ ಆಗ್ಲಿಲ್ವಾ? ನನಗೆ ಅಜ್ಜಿ ಯಾವಾಗ್ಲೂ ಹೇಳ್ತಿರ್ತಾರೆ, ಒಬ್ಬ ಮಾವಂಗ್ ತಿನ್ಸಿದ್ರೆ 1000 ಬ್ರಾಹ್ಮಣರಿಗೆ ತಿನ್ಸ್ದಂಗೆ ಅಂತ. ಅದಕ್ಕೆ ಮಾಮ ಅವರೇ, ನಿಮ್ಗೆ ತುಂಬಾ ಒಳ್ಳೇದಾಗತ್ತೆ. ಅದಕ್ಕೆ ನನಗೂ ಕೂಡ ತಿನ್ನಿಸ್ಬಿಡಿ, ಮತ್ತೆ ಈ ಋಣನ ತೀರಿಸ್ಬಿಡಿ. <laughs> ಹೌದಾ, ಮಾಮನ ನೀನು ಸರಿಯಾಗಿ ಸಿಕ್ಕಾಕ್ಸಿದೀಯ. ಆದ್ರೆ ಮಣ್ಣಲ್ಲ, ನಾನ್ ನಿನಗೆ ಬೇರೆ ಏನೋ ಕೊಡ್ತೀನಿ.
ಆ ದೇವತಾ ಮನುಷ್ಯ ತನ್ನ ಕೈಯಲ್ಲಿ ಒಂದು ವಜ್ರದ ಜಾದೂ ಚಮಚ ರಿಂಕುಗೆ ಕೊಡ್ತಾನೆ. ಆಗ ದೂರದಿಂದ ನರ್ಮದಾ ಧ್ವನಿ ಕೇಳಿಸುತ್ತೆ, ರಿಂಕು!
ಅಯ್ಯೋ, ಹೋಗಿ ಹೋಗಿ, ಅಜ್ಜಿ ಬಂದ್ರು ಮಾಮ ಅವ್ರೆ. ಅವ್ರೇನಾದ್ರೂ ನೋಡ್ಬಿಟ್ರೆ ಮಣ್ಣು ತಿಂದಿದ್ಕೆ ಬೈತಾರೆ. ಸರಿ ಆಯ್ತು ಆಯ್ತು, ನನಗೆ ಹೊರಡ್ಲಾಳಿಯಾ?
ಆ ದೇವತಾ ಮನುಷ್ಯ ಅಷ್ಟ್ ಹೇಳಿ ಅಲ್ಲಿಂದ ಮಾಯವಾಗ್ತಾನೆ. ಆಗ ನರ್ಮದಾ ಅಲ್ಲಿಗ್ ಬರ್ತಾಳೆ. ಏ ರಿಂಕು, ನಾನ್ ನಿನ್ಗೆ ಬೇಡ ಅಂತ ಹೇಳಿದ್ದೆ ಅಲ್ವಾ, ಈ ಮಣ್ಣನ್ನ ತಿನ್ಬೇಡ ಅಂತ? ನೀ ನನ್ ಮಾತೆ ಕೇಳಲ್ಲ ಅಲ್ವಾ?
ಅಯ್ಯೋ ಅಜ್ಜಿ ಕೇಳಿ ಇಲ್ಲಿ, ನಾನು ಮಣ್ಣು ತಿಂದಿಲ್ಲ. ಅದು ಒಬ್ರು ಮಾಮ ಅವ್ರು ಸಿಕ್ಕಿದ್ರು, ಅವರೇ ಕೊಟ್ಟಿದ್ದು. ಈ ಚಮಚದಲ್ಲಿ ತಾಗಿದೆ, ಬೇಕಿದ್ರೆ ನೀವು ತಿನ್ನೋಡಿ.
ಈಗ ನೀನು ಸುಳ್ಳು ಹೇಳಕ್ಕೂ ಕಲ್ತಿದೀಯಾ ಹೇಗೆ? ಆಗ ನರ್ಮದಾ ದೃಷ್ಟಿ ರಿಂಕು ಕೈಯಲ್ಲಿರೋ ವಜ್ರದ ಚಮಚದ ಮೇಲೆ ಹೋಯ್ತು. ಅಯ್ಯೋ, ಇದು ವಜ್ರ ಚಮಚ ಅಲ್ವಾ? ಇದನ್ ನಿನಗೆ ಯಾರು ಕೊಟ್ರು?
ನಿಮ್ಗಿಷ್ಟ ಆದ್ರೆ ನೀವು ಅದನ್ನ ಇಟ್ಕೊಂಬಿಡಿ ಅಜ್ಜಿ, ಸುಮ್ನೆ ನನಗೆ ಬೈತಾ ಇರ್ಬೇಡಿ.
ಹೇಗ್ ಮಾತಾಡ್ಬೇಕು ಅಂತ ಗೊತ್ತಲ್ವಾ ನಿಂಗೆ? ಮುದ್ ಮುದ್ದಾಗಿ ಮಾತಾಡಿ ನನ್ ನಂಬ್ಸಕ್ ಬರ್ತೀಯಾ, ಮತ್ತೆ ಯಾವಾಗ್ಲೂ ನನ್ನಿಂದ ತಪ್ಪಿಸ್ಕೊಂಡ್ ಬಿಡ್ತೀಯಾ. ಆದ್ರೆ ಇವತ್ ನಾನ್ ನಿನ್ನನ್ನ ಬಿಡಲ್ಲ, ನಡಿ ಮನೆಗೆ. ಒಂದಿನ ಕಳೆದ್ ಹೋಗುತ್ತೆ. ಮತ್ತೆ ಮುಖ್ಯಸ್ಥ ನರ್ಮದಾ ಮನೆಗೆ ಬೇಕಾಗಿರೋ ರೇಷನ್ನ ತಗೊಂಡ್ ಬರ್ತಾನೆ.
ಆಮ, ಇಲ್ಲಿದೆ ಎಲ್ಲ ಸಾಮಗ್ರಿಗಳು.
ನಿನ್ನಿಂದ ತುಂಬಾನೇ ಸಹಾಯ ಆಯ್ತು ಬೋಲು.
ಅಯ್ಯೋ ಅಮ್ಮ, ಮತ್ತೆ ಅದೇ ಮಾತಾ? ಇದು ನನ್ನ ಕರ್ತವ್ಯ. ನಾನ್ ಕೇವಲ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ನನ್ನ ಕರ್ತವ್ಯ ಅಷ್ಟೇ.
ನಿನ್ನಲ್ಲಿ ಇದೇ ಒಳ್ಳೆತನ ಇರೋದು ಮಗನೇ. ನಾನ್ ಯೋಚನೆ ಮಾಡ್ತಾ ಇದ್ದೆ, ಈ ಅಕ್ಕಿ ಬೇಳೆ ಮಾರಿ ನಿಧಾನವಾಗಿ ನಿನ್ ದುಡ್ಡನ್ನ ವಾಪಸ್ ಕೊಡ್ತೀನಿ.
ವಾಪಸ್ ಕೊಟ್ಟಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ, ಮತ್ತೆ ನನಗೆ ದುಡ್ಡು ವಾಪಸ್ ಕೊಡ್ಬೇಕು ಅಂತ ಯೋಚನೆ ಕೂಡ ಮಾಡಬೇಡಿ. ನಿಮ್ ಬಗ್ಗೆ ಯೋಚನೆ ಮಾಡಿ, ಮಿಕ್ಕಿದ್ದೆಲ್ಲ ನಾನ್ ನೋಡ್ಕೋತೀನಿ.
ಸರಿ ಮಗನೇ, ಆಯ್ತು. ನರ್ಮದಾ ದಾಲ್ ಮಖ್ನಿ ಮಾಡಿದ್ಲು ಮತ್ತೆ ತನ್ನ ಅಂಗಡಿನ ಶುರು ಮಾಡಿದ್ಲು. ದಾಲ್ ಮಖ್ನಿ ಪರಿಮಳ ತಗೊಂಡ ತಕ್ಷಣ ರಿಂಕು ಚಮಚ ತಗೊಂಡು ಅಲ್ಲೇ ನಿಂತ್ಕೊಂಡ. ಜೊತೆಗೆ ಮುಖ್ಯಸ್ಥ ಕೂಡ.
ಅಜ್ಜಿ, ನನಗೂ ಕೂಡ ಬೇಕು.
ನಿಂತ್ಕೋ ಪುಟ್ಟ, ನಿನಗೂ ತಿನ್ನಿಸ್ತೀನಿ.
ಅದ್ ತುಂಬಾ ಬಿಸಿಯಾಗಿದೆ, ಕೊಡ್ತೀನಿರು.
ಅಮ್ಮ, ನನಗೂ ಕೂಡ ಕೊಡಿ, ನಾನು ಕೂಡ ರುಚಿ ನೋಡ್ಬೇಕು. ಮತ್ ಕೊಡಿ, ನಾನು ರಿಂಕುಗೂ ತಿನ್ನಿಸ್ತೀನಿ.
ಆಯ್ತು ಬೋಲು ಮಗನೇ, ಈಗ್ಲೇ ತರ್ತೀನಿ. ನರ್ಮದಾ ತಕ್ಷಣ ದಾಲ್ ಮಖನಿಯನ್ನ ಮುಖ್ಯಸ್ಥನಿಗೆ ಕೊಡ್ತಾಳೆ. ಪ್ರಧಾನ್ ತನ್ನ ಕೈಯಿಂದ ರಿಂಕುಗೆ ತಿನ್ನಿಸ್ತಾನೆ.
ಮುಖ್ಯಸ್ಥರೇ, ಅಜ್ಜಿ ಕೈ ರುಚಿ ತುಂಬಾ ಚೆನ್ನಾಗಿದೆಯಲ್ವಾ? ಆ ರಿಂಕು, ನಿಮ್ಮ ಅಜ್ಜಿ ತುಂಬಾ ಸ್ವಾದಿಷ್ಟವಾಗಿ ಮಾಡಿದ್ದಾರೆ. ತಗೋ, ಇನ್ನು ತಿನ್ನು. ನಾನು ಕೂಡ ನಿಮಗ್ ತಿನ್ನಿಸ್ತೀನಿ.
ರಿಂಕು ವಜ್ರ ಚಮಚದಿಂದ ದಾಲ್ ಮಖನಿಯನ್ನ ಮುಖ್ಯಸ್ಥನಿಗೆ ತಿನ್ಸಿದ ತಕ್ಷಣ ಮುಖ್ಯಸ್ಥನಿಗೆ ಆಶ್ಚರ್ಯ ಆಗುತ್ತೆ. ಏನಾಯ್ತು ಬೋಲು, ಖಾರ ಗೀರ ಆಗ ಹೋಯ್ತಾ ಏನು?
ಅಲ್ಲಮ್ಮ, ಈ ವಜ್ರದ ಚಮಚ ಇದ್ರಿಂದ ನನಗೆ ರಿಂಕು ತಿನ್ನಿಸಿದಾಗ ಇದ್ರ ಸ್ವಾದ ಅಂತೂ 100 ಪಟ್ಟು ಹೆಚ್ಚಾಯ್ತು. ಇಂಥ ಸ್ವಾದಿಷ್ಟ ಭೋಜನ ಅಂತೂ ದೇವಲೋಕದಲ್ಲಿ ಮಾತ್ರ ಸಿಗುತ್ತೆ ಅನ್ಸುತ್ತೆ.
ಹೌದಾ? ನಿಜವಾಗ್ಲೂನಾ? ಇವು ನಿಜವಾದ ವಜ್ರಗಳ?
100% ಅಸಲಿ ಅಮ್ಮ. ಅದಕ್ಕಿಂತ ಅಸಲಿ ಅಂದ್ರೆ ಇದ್ರ ಚಮತ್ಕಾರ. ರಿಂಕು, ಅಜ್ಜಿಗೂ ಕೂಡ ತಿನ್ಸು.
ನರ್ಮದಾ ಅದನ್ನ ತಿಂದ ತಕ್ಷಣ ಅವಳಿಗೆ ಹೇಗೆ ಅನ್ಸುತ್ತೆ ಅಂದ್ರೆ, ಅವಳು ಪೂರ್ತಿ ಜೀವನದಲ್ಲಿ ಈ ಥರ ರುಚಿಕರ ಸ್ವಾದಿಷ್ಟವಾದ ಆಹಾರ ತಿಂದೇ ಇರಲಿಲ್ಲ. ಹೌದು ಬೋಲು, ನೀ ಸರಿಯಾಗೇ ಹೇಳ್ತಿದೀಯ. ನಾನು ಹೀಗ್ ಮಾಡ್ತೀನಿ, ಈ ಚಮಚದ ಸಹಾಯದಿಂದ ಇದನ್ನ ನನ್ನ ಅಡಿಗೆಯಲ್ಲಿ ಅಳವಡಿಸ್ಕೊಳ್ತೀನಿ. ಎಲ್ರಿಗೂ ರುಚಿಕರವಾದ ಆಹಾರ ಸಿಗುತ್ತೆ.
<laughs> ಅಯ್ಯೋ ಅಮ್ಮ, ಬೋಲು ಹೆಸರು ನಂದು, ಯಾಕೆಲ್ಲ ಹೆಸರು ಮರಿತಾ ಇದ್ದೀರಾ?
ನನಗೆ ಅರ್ಥ ಆಗ್ಲಿಲ್ಲ ಬೋಲು.
ಮನುಷ್ಯರ ಮನ್ಸಲ್ಲಿ ಮೊದ್ಲು ಏನ್ ಬರುತ್ತೆ ಅಂದ್ರೆ ವಜ್ರ ಅಲ್ವಾ, ಇದನ್ನ ಮಾರ್ಬಿಡೋಣ ಅಂತ, ಅದರಿಂದ ದುಡ್ಡು ಬರುತ್ತಲ್ಲ ಅಂತ. ಆದ್ರೆ ನೀವಂತೂ ಇದರ ಸ್ವಾದದ ಅನುಭವ ಎಲ್ರಿಗೂ ಆಗ್ಲಿ ಅಂತಿದ್ದೀರಾ. ಇದನ್ ನೋಡ್ತಿದ್ರೆ ವ್ಯಾಪಾರ ಚೆನ್ನಾಗಾಗುತ್ತೆ ಅನ್ಸುತ್ತೆ.
ಆಗ ಪಿಂಟು ಅಲ್ಲಿಗೆ ಬರ್ತಾನೆ ಮತ್ತೆ ಹೇಳ್ತಾನೆ,
ಅಯ್ಯೋ ಏನಪ್ಪಾ, ಎಷ್ಟು ಒಳ್ಳೆ ಪರಿಮಳ ಬರ್ತಾ ಇದೆ. ಅಜ್ಜಿ, ನನಗೊಂದ್ ಪ್ಲೇಟ್ ಕೊಡಿ ಇಲ್ಲಿ.
ನಾನು ಈಗ್ಲೇ ತಂದೆ. ನರ್ಮದಾ ಆ ಚಮಚನ ತಗೊಂಡು ದಾಲ್ ಮಖನಿಯಲ್ಲಿ ಮಿಕ್ಸ್ ಮಾಡ್ತಾಳೆ ಮತ್ತೆ ಪಿಂಕುಗೆ ದಾಲ್ ಮಖನಿಯನ್ನ ಕೊಡ್ತಾಳೆ.
ಅರೆ ವಾ ಅಜ್ಜಿ, ಇಂಥ ಸ್ವಾದಿಷ್ಟ ಊಟ ಅಂತೂ ತುಂಬಾ ಪವಿತ್ರವಾದದ್ದು. ನಾನು ಸಿಟಿಯಲ್ಲೂ ಕೂಡ ಇಂಥ ಅಡುಗೆ ಎಲ್ಲೂ ತಿಂದೇ ಇಲ್ಲ.
ತಿನ್ನು ಮಗನೇ, ತಿನ್ನು. ನಾನಿವತ್ತು ಇದಕ್ಕೆ ಯಾವ ದುಡ್ಡನ್ನು ನಿನ್ನ ಹತ್ರ ಇಸ್ಕೊಳ್ಳಲ್ಲ. ನಿರ್ಮಲಾ ಕೂಡ ಅಲ್ಲಿಗೆ ಬರ್ತಾಳೆ ಮತ್ತೆ ಅಲ್ಲಿ ಕೇಳ್ತಾಳೆ, ಏನೇ ನರ್ಮದಾ, ಏನಿದು, ಯಾಕೆ ಇಷ್ಟೊಂದ್ ಜನ ಎಲ್ಲ ಸೇರಿದಾರೆ? ಬಾ ನಿರ್ಮಲಾ, ನೀನು ತಿಂದ್ ನೋಡು ದಾಲ್ ಮಖನಿ, ತುಂಬಾನೇ ರುಚಿಯಾಗಿದೆ. ನನ್ಗೇನು ತಿನ್ನಕ್ ಬೇಡ, ನಾ ಸುಮ್ನೆ ನೋಡಕ್ ಬಂದಿದ್ದೆ ಇಲ್ಲೇನ್ ನಡೀತಾ ಇದೆ ಅಂತ. ಹೌದು, ಇದನ್ನೆಲ್ಲ ಮಾಡಕ್ಕೆ ನಿನ್ ಹತ್ರ ರೇಷನ್ ಎಲ್ಲಿಂದ ಬಂತೋ ಇಷ್ಟೆಲ್ಲ ಮಾಡಕ್ಕೆ?
ಅಯ್ಯೋ ಅಮ್ಮವ್ರೆ, ರುಚಿ ನೋಡಿ. ನಿಮ್ ಮಗ ಸಿಟಿಯಿಂದ ತರ್ತಾನಲ್ಲ, ಅದಕ್ಕಿಂತ ತುಂಬಾ ರುಚಿಯಾಗಿದೆ.
ಏ ಬೋಲು, ತುಂಬಾನೇ ಮಾತಾಡ್ತೀಯ. ನನ್ ಮಗ ಹೇಗ್ ವ್ಯಾಪಾರ ಮಾಡ್ತಾನೆ ಅಂತ ನಿನಗಿನ್ನೂ ಗೊತ್ತಿಲ್ಲ ಅನ್ಸುತ್ತೆ.
ಮೊದ್ಲು ರುಚಿ ನೋಡಿ, ಆಮೇಲೆ ಇಷ್ಟೊಂದು ಕೋಪವಾಗಿ ಮಾತಾಡ್ತಿದ್ದೀರಲ್ಲ, ನೀವೇ ಸಿಹಿಯಾಗಿ ಮಾತಾಡ್ತೀರಾ.
ಹೌದಾ? ನೋಡೋಣ ಕೊಡು, ನಾನು ನೋಡ್ತೀನಿ ಅದೇನ್ ರುಚಿ ಇದೆ ಅಂತ. ನರ್ಮದಾ ಖುಷಿಯಿಂದ ದಾಲ್ ಮಖನಿನ ತಿನ್ನಕ್ಕೆ ನಿರ್ಮಲಾಗೆ ಕೊಡ್ತಾಳೆ. ಅದನ್ ತಿಂದ ತಕ್ಷಣ ನಿರ್ಮಲಾ ತುಂಬಾನೇ ಆಶ್ಚರ್ಯಗೊಳ್ತಾಳೆ. ಅಯ್ಯೋ ನರ್ಮದಾ, ನನಗೂ ಹೇಳಲ್ವಾ ಈ ದಾಲ್ ಮಖನಿನ ಹೇಗ್ ಮಾಡ್ದೆ ಅಂತ? ಹೇಳ್ತೀನಿರು. ನರ್ಮದಾ ಎಲ್ಲ ವಿಷಯನ ಹೇಳ್ತಾಳೆ. ತಕ್ಷಣ ನಿರ್ಮಲಾ ಆ ವಜ್ರ ಚಮಚನ ತಗೊಂಡು ನೋಡ್ತಿರ್ತಾಳೆ.
ಏನ್ ವಿಷಯ ನಿರ್ಮಲಾ ಅವ್ರೆ?
ಇದು ನಮ್ಮನೆ ಚಮಚೆ, ನಾನ್ ಅನ್ಕೊಂಡೆ ಕಳೆದ್ ಹೋಯ್ತು ಅಂತ. ಈಗ ಅರ್ಥ ಆಯ್ತು ಈ ರಿಂಕು ಇದನ್ನ ತಗೊಂಡ್ ಹೋಗಿದ್ದಾನೆ ಅಂತ.
ಸಾಕ್ ನಿಲ್ಲಿಸ್ತೀರಾ? ಬಂದಾಗಿಂದ ಬೇಡದವ್ರದ್ ಮಾತಾಡ್ತಾ ಇದ್ದೀರಾ. ಸಮಾಧಾನ ಆಗಿಲ್ಲ ಅಂದ್ಮೇಲೆ ಈಗ ಕಳ್ತನದ ಆರೋಪ ಹಾಕ್ತಾ ಇದ್ದೀರಾ.
ಏ ಮುಖ್ಯಸ್ಥ, ನೀ ಸುಮ್ನೆ ಇರು. ಇವಳ ಹತ್ರ ಕೇಳು ಈ ವಜ್ರ ಚಮಚನ ಎಲ್ಲಿಂದ ಬಂತು ಅಂತ. ಈ ಚಮಚ ರಿಂಕುಗೆ ಸಿಕ್ತು ನಿನ್ನೆ ಅವನ್ ನದಿ ಹತ್ರ ಆಟ ಆಡ್ತಿರುವಾಗ.
ಹಾ, ನನ್ಗೆ ಆ ಮಾಮ ಅವ್ರು ಕೊಟ್ಟಿದ್ದು.
ನಿನ್ ಮಾಮ ಗೀಮ ಅಂತ ಯಾರೂ ಇಲ್ಲ. ನೀವಿಬ್ರು ಸೇರ್ಕೊಂಡು ಬಣ್ಣದ ಕತೆ ಹೇಳ್ಬೇಡಿ. ನಾನ್ ನನ್ ಚಮಚನ ತಗೊಂಡ್ ಹೋಗ್ತೀನಿ. ಇಷ್ಟ ಹೇಳಿ ನಿರ್ಮಲಾ ಆ ಚಮಚನ ತಗೊಂಡು ಹೋಗ್ತಾಳೆ. ಮತ್ತೆ ನರ್ಮದಾಗೆ ತುಂಬಾನೇ ಬೇಜಾರಾಗುತ್ತೆ.
ಅಜ್ಜಿ, ಅಜ್ಜಿ, ನನ್ ಚಮಚ. ಅಳ್ಬಿಡ ರಿಂಕು, ನಾನ್ ಆ ಚಮಚನ ಖಂಡಿತವಾಗ್ಲೂ ತಂದ್ಕೊಡ್ತೀನಿ.
ಇಲ್ಲ ಬೋಲು, ಸುಮ್ನೆ ಬಿಟ್ಬಿಡು. ನದಿ ಹತ್ರ ಈ ಚಮಚನ ಯಾರು ಕೊಟ್ಟಿದ್ರೋ, ಈ ನಡೀತಿರೋ ಘಟನೆಗಳೆಲ್ಲ ನೋಡಿದ್ರೆ ಇದ್ರಿಂದ ಅರ್ಥ ಆಗುತ್ತೆ ಅವರು ಖಂಡಿತ ದೇವತಾ ಮನುಷ್ಯ ಆಗಿರ್ಬೇಕು ಅಂತ. ಅವರೇ ಈ ವಜ್ರ ಚಮಚನ ರಿಂಕುಗೆ ಕೊಟ್ಟಿದ್ರೆ ಅವ್ರು ಎಲ್ಲೂ ಹೋಗಿರಲ್ಲ. ಸಡನ್ ಆಗಿ ನಿರ್ಮಲಾ ಧ್ವನಿ ಜೋರಾಗಿ ಕೇಳ್ಬರುತ್ತೆ. ಎಲ್ರೂ ತಕ್ಷಣ ಅಲ್ಲಿ ಓಡ್ ಬರ್ತಾರೆ. ಅಲ್ಲಿ ಬಂದ್ ನೋಡಿದಾಗ ನಿರ್ಮಲಾ ನೆಲದ ಮೇಲೆ ಬಿದ್ದ್ಬಿಟ್ಟಿರ್ತಾಳೆ. ಮತ್ತೆ ಪ್ಲೇಟಲ್ಲಿ ಚಮಚ ಮತ್ತೆ ಊಟ ಇತ್ತು. ಆ, ಯಾರಾದ್ರೂ ಕಾಪಾಡಿ! ನರ್ಮದಾ ಅವಳಿಗೆ ನೀರನ್ನ ಕುಡಿಸ್ತಾಳೆ ಮತ್ತೆ ಕೇಳ್ತಾಳೆ, ಏನಾಯ್ತು ನಿರ್ಮಲಾ? ನಾ ಈ ಚಮಚದಿಂದ ಊಟ ಮಾಡಿದ್ರೆ ನನ್ ಬಾಯಿ ಸುಟ್ಟು ಹೋಯ್ತು. ಹೇಗಂದ್ರೆ ಒಂದ್ 10 ಮೆಣಸಿನ್ಕಾಯಿನ ತಿಂದಂಗಾಯ್ತು. ನೀರ್ ಕುಡಿದ್ರು ಖಾರ ಹೋಗ್ತಿಲ್ಲ. ನೀನ್ ನಿನ್ ಕೈಯಾರ್ಲೆ ನೀರ್ ಕುಡಿಸಿದ ತಕ್ಷಣ ಖಾರ ಹೊರಟೋಯ್ತು.
ನೋಡಿದ್ರ ಅಮ್ಮವ್ರೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗೇ ಆಗುತ್ತೆ. ಇಂಥ ಕೆಲ್ಸ ಯಾವತ್ತೂ ಮಾಡಕ್ ಹೋಗ್ಬೇಡಿ. ದೇವ್ರೆಲ್ಲ ಕೊಟ್ಟಿದಾರಲ್ಲ, ಆದ್ರೆ ಇಷ್ಟೊಂದು ಆಸೆ ದುರಾಸೆ ಯಾಕೆ? ಯಾರಿಗಾದ್ರೂ ಒಳ್ಳೇದಾದ್ರೆ ಸಾಕು ಬಂದ್ಬಿಡ್ತೀರಾ, ತಡ್ಕೊಳಕ್ಕಾಗಲ್ಲ ಅಲ್ವಾ?
ನನ್ನನ್ನ ಕ್ಷಮಿಸ್ಬಿಡು ನರ್ಮದಾ, ತಗೋ ನಿನ್ ಚಮಚನ. ಈ ಘಟನೆ ಆದ್ಮೇಲೆ ನರ್ಮದಾ ವ್ಯಾಪಾರ ಚೆನ್ನಾಗೇ ನಡೀತು. ನರ್ಮದಾ ಮಾಡಿರೋ ದಾಲ್ ಮಖನಿ ಪೂರ್ತಿ ಊರಲ್ಲಿ ತುಂಬಾನೇ ರುಚಿಕರವಾದ ಆಹಾರವಾಯ್ತು.
Koo Koo TV.